ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಸಾಫ್ಟ್ ಇಡ್ಲಿ ಕಾಯಿ ಚಟ್ನಿ ತೋರಿಸ್ತಾನೆ. ಕಾಯಿ ಚಟ್ನಿ ಕಡಿಮೆ ಪದಾರ್ಥ ಹಾಕಿ ಸೂಪರ್ ಟೇಸ್ಟಿ ಅದಂಥದ್ದು ಮಾಡೋಣ. ಪುಟಾಣಿ ಒಂದು ಹಿಡಿ, ಒಂದು ಹಿಡಿ ಕೊಬ್ಬರಿ ತುರಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ, ಉಪ್ಪು ಹಾಕಿ ಗ್ರೈಂಡ್ ಮಾಡ್ಕೊಂಡೆ ನೋಡಿರಿ, ಭಾರಿ ರುಚಿ ಆಗ್ತತಿ ನೋಡಿರಿ. ಈ ಥರ ಅತಿ ನೈಸ್ ಪೇಸ್ಟ್ ಅಲ್ಲ, ತರಿ ತರಿ ಎಲ್ಲ ಈ ಥರ ಇರಬೇಕು ಇಡ್ಲಿಗೆ ಚಟ್ನಿ. ಇದಕ್ಕೊಂದು ಖಡಕ್ ಒಗ್ಗರಣೆ ಹಾಕಿಬಿಡೋಣ. ಒಂದು ಬಾಳ್ಗೆ ಇಟ್ಟು ಎರಡು ಸ್ಪೂನ್ ಎಣ್ಣೆ ಹಾಕೇನಿ, ನಾಲ್ಕು ಕಾಳು ಸಾಸ್ವೆ ಹಾಕೋನು. ಎಣ್ಣೆ ಕಾಯಲಿ, ಸಾಸ್ವೆ ಚಟಪಟ ಅನ್ಲಿ, ನಾಲ್ಕೇ ನಾಲ್ಕು ಕಾಳು ಉದ್ದಿನಬೇಳೆ ಹಾಕ್ಬೇಕು. ಇದ್ರಾಗ ಭಾಳ ಅಂದ್ರೆ ಭಾಳ ರುಚಿ ಬರ್ತೈತಿ ಮತ್ತು ಒಳ್ಳೆ ಘಮ ಆಕ್ಕತಿ ಚಟ್ನಿ. ನಾಲ್ಕೇ ಕಾಳು ಉದ್ದಿನಬೇಳೆ, ಭಾಳ ಬೇಡ, ಒಳ್ಳೆ ಘಮ ರುಚಿ. ಇದಕ್ಕೆ ಒಂದು ಒಣ ಮೆಣಸಿನ್ಕಾಯಿ ಹಾಕೋನು, ಒಂದು ಕಡ್ಡಿ ಕರಿಬೇವು ಹಾಕೋನು. ಆಯಿತು ಒಗ್ಗರಣೆ. ಇದನ್ನು ಆ ಕೊಬ್ಬರಿ ಚಟ್ನಿ ಬೌಲಿಗೆ ಹಾಕಿಬಿಡೋಣ. ಈ ಒಗ್ಗರಣೆ ಚಟ್ನಿಗೆ ಹಾಕಿದಾಗ ರುಚಿ ಡಬಲ್ ಆಗ್ತದೆ ನೋಡಿರಿ. ಇನ್ನು ಚಟ್ನಿ ಮಾಡಿದ್ದಾಯಿತು. ಸಾಂಬಾರು ಆಲ್ರೆಡಿ ಮಾಡಿ ಇಟ್ಟೆ ನಾನು, ರೆಡಿ ಇಟ್ಟೇನಿ. ಇವಾಗ ಉದ್ದಿನಬೇಳೆ ಇಡ್ಲಿಗೆ ಒಂದು ಬೌಲ್ ಉದ್ದಿನಬೇಳೆ ತೊಗೊಂಡೆ ನೋಡಿರಿ. ಈ ಬೌಲಿಲಿ ಒಂದು ಬೌಲ್ ಉದ್ದಿನಬೇಳೆ ಸ್ವಚ್ಛಾಗಿ ಮೂರು ನಾಲ್ಕು ಸಲ ತೊಳೆದು ನೆನೆ ಇಡಬೇಕು. ಒಂದು ಮೂರು ತಾಸು ನೆನೆದ್ರೆ ಸಾಕು ನೋಡಿರಿ. ಎರಡು ಮೂರು ಸಲ ತೊಳೆದು ನೆನೆ ಇಡ್ಬೇಕಿದನ್ನ. ನೆನೆ ಇಟ್ಟಂಥ ಉದ್ದಿನಬೇಳೆ ನಾನು ಊಟ ಮಾಡಿದ ತಕ್ಷಣ ನೆನೆ ಇಟ್ಟಿದ್ದೆ. ಸಾಯಂಕಾಲ ಐದು ಗಂಟೆಕಿನ್ನ ರುಬ್ಬಿಟ್ಟೇನಿ. ಇದನ್ನು ರುಬ್ಬುವಾಗ, ಉದ್ದಿನಬೇಳೆ ರುಬ್ಬುವಾಗ ಒಂದು ಬೌಲ್ ಉದ್ದಿನಬೇಳೆಗೆ ಅರ್ಧ ಬೌಲ್ ಅವಲಕ್ಕಿ ಹಾಕಬೇಕು. ಅದನ್ನೆಲ್ಲ ತೋರಿಸ್ಲಿಲ್ಲ ನಾನು ನಿಮಗಿಲ್ಲಿ. ಉದ್ದಿನಬೇಳೆ ಜೊತೆಗೆ ಒಂದು ತಾಸು ರುಬ್ಬೋದೈತಿ ಅಥವಾ ಅರ್ಧ ಗಂಟೆ ರುಬ್ಬೋದೈತಿ ಅಂದಾಗ ಒಂದು ಅರ್ಧ ಬೌಲ್ ಅವಲಕ್ಕಿನ ತೊಳೆದು ನೆನೆ ಇಡಬೇಕು. ಈ ಉದ್ದಿನಬೇಳೆ ಜೊತೆಗೆ ಅವಲಕ್ಕಿ ಹಾಕಿ ನೈಸ್ ಪೇಸ್ಟ್ ಮಾಡಬೇಕು. ಇದನ್ನು ನೈಸ್ ಪೇಸ್ಟ್ ಮಾಡಬೇಕು. ಎಷ್ಟು ನೈಸ್ ಆಕತಿ ಅಷ್ಟು ಹಿಟ್ಟು ಇಡ್ಲಿ ಸೂಪರಾಗಿ ಬರ್ತೈತಿ ನೋಡಿರಿ. ನಾನು ರಾತ್ರಿ ರುಬ್ ರುಬ್ಬಿಟ್ಟಿದ್ದೆ. ಒಂದು ಬೌಲ್ ಉದ್ದಿನಬೇಳೆ, ಅರ್ಧ ಬೌಲ್ ಅವಲಕ್ಕಿ ರುಬ್ಬಿದಂಥ ಈ ಪದಾರ್ಥಕ್ಕೆ ನಾನು ಮೂರು ಬೌಲ್, ಒಂದು ಉದ್ದಿನಬೇಳೆ ಇದ್ರೆ ಮೂರು ಬೌಲ್ ರವೆ, ಇಡ್ಲಿ ರವೆ ಸ್ವಚ್ಛಾಗಿ ತೊಳೆದು ಎರಡು ಮೂರು ಸಲ ಅದನ್ನು ಹಿಂಡಿ ಇದ್ರೊಳಗೆ ಹಾಕೇನಿ. ಯಾಕಂದ್ರೆ ಸಾಫ್ಟ್ ಬರ್ತಾವೆ ಇಡ್ಲಿ ತೊಳೆದು ಹಾಕ್ಯಾರ, ಆಮೇಲೆ ಬೆಳ್ಳಗೆ ಬರ್ತಾವೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಈಗ ಬೆಳಗ್ಗೆ ನೋಡ್ರಿ ಇಡ್ಲಿ ಮಾಡಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತಾನಿ, ಚಿಟಿಕೆ ಸೋಡಾ ಹಾಕತ್ತಾನಿ, ಚೆಂದಾಗಿ ಅದನ್ನ ಕಲಸೋಣ. ಎಷ್ಟು ಚಂದ ಹುದುಗ್ ಬಂದೈತೆ ನೋಡ್ರಿ. ಆಗಲ್ಲಿ ತೋರಿಸಿದ್ದೆ ನಿಮ್ಗೆ ಸ್ಪೂನ್ಲೆ, ಭಾರಿ ಚೆನ್ನಾಗಿ ಅದು ಹುದುಗ್ ಬಂದೈತಿ.
ಇವಾಗ ನೋಡಿರಿ, ಇಡ್ಲಿ ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಆಲ್ರೆಡಿ ಅಲ್ಲೇ ನೀರು ಬಿಸಿ ಹಾಕಿಟ್ಟೇನಿ ಇಡ್ಲಿ ಪಾತ್ರೆಯೊಳಗೆ. ಇದಕ್ಕೆ ಸ್ವಲ್ಪ ಪ್ಲೇಟಿಗೆ ಎಣ್ಣೆ ಹಚ್ಕೊಳ್ಳೋಣ ಅಂತ ನೋಡಿರಿ. ನೀರಿಟ್ಟೇನೆ ಆಲ್ರೆಡಿ. ನೀರು ಎಸರು ಬರಬೇಕು. ಎಸರು ಬಂದಾಗ ಇಡ್ಲಿ ಹಿಟ್ಟು ಹಾಕಿದಂಥ ಪ್ಲೇಟನ್ನು ಇಟ್ಟು ಲಿಡ್ ಕ್ಲೋಸ್ ಮಾಡಬೇಕು. ನೋಡಿರಿ, ಇದಕ್ಕೀಗ ಸ್ವಲ್ಪ ಆಯಿಲ್ ಸ್ಪ್ರೆಡ್ ಮಾಡ್ಕೊಳ್ಳೋಣ ಪ್ಲೇಟಿಗೆ. ಆ ನಂತರ ಇದನ್ನ ಇನ್ನೊಂದು ಸಲ ಚೆಂದಾಗಿ ಮಿಕ್ಸ್ ಮಾಡಿ ಹಿಟ್ಟು ಹಾಕೋಣ ಪ್ಲೇಟಿಗೆ. ಫಸ್ಟ್ ಟೈಮ್ ಅಷ್ಟೇ ಆಯಿಲ್ ಹಾಕ್ರಿ, ಹಚ್ಚಿರಿ, ಆಮೇಲೆ ಬೇಡ. ಈ ಥರ ಹಚ್ಚಬೇಕು, ಇಡ್ಲಿ ಹಿಡ್ಕೊಳಲ್ಲ. ಮತ್ತೆ ಮತ್ತೆ ಹಚ್ಚೋದು ಬೇಡ, ಒಂದೇ ಸಲ ಫಸ್ಟ್ ಟೈಮ್ ಹಚ್ಚಿರಿ ಸಾಕು. ಸೂಪರ್ ಆದಂಥ ಇಡ್ಲಿ ರೆಡಿ ಆಗ್ತಾವು. ಇನ್ನೇನು ಪ್ಲೇಟಿಗೆ ಇಡ್ಲಿ ಹಿಟ್ಟು ಹಾಕ್ತೀವಿ ಅಂತ ಅಂದಾಗ ಐದು ನಿಮಿಷ ಇರ್ತಾವೆ ಉಪ್ಪು ಸೋಡಾ ಕಲಸ್ರಿ, ಗಂಟೆಗಟ್ಟಲೆ ಕಲಸಿಡಬೇಡ್ರಿ. ನೋಡಿರಿ, ಈ ಬಟ್ಲ್ದಾಗ ಒಂದು ಅರ್ಧ ಸ್ಪೂನ್ ಹಿಟ್ಟು ಹಾಕಾಕತ್ತಾನಿ, ತುಂಬ ಹಾಕಬಾರ್ದು. ಅರ್ಧ ಹಾಕಿದಾಗ ಅದು ಬೆಂದು ಫುಲ್ ಆಗ್ತತಿ. ಇವಾಗ ನೀರು ಕಾದಾವು. ಕಾದಂಥ ನೀರಿನ ಒಂದು ಪಾತ್ರೆಯೊಳಗೆ ಇಡ್ಲಿ ಪ್ಲೇಟ್ಗಳನ್ನು, ಹಿಟ್ಟು ಹಾಕಿದಂಥ ಪ್ಲೇಟ್ಗಳನ್ನು ಇಡೋಣ. ಲಿಡ್ ಕ್ಲೋಸ್ ಮಾಡಿ ಹತ್ತು ನಿಮಿಷ ಹತ್ತು ನಿಮಿಷ ಬೇಯಿಸ್ಬಿಟ್ರೆ ಸೂಪರ್ ಸಾಫ್ಟ್ ಆದಂಥ ಇಡ್ಲಿ ರೆಡಿ ಆಗ್ತಾವೆ. ಹತ್ತು ನಿಮಿಷ ಹತ್ತು ನಿಮಿಷಕ್ಕೆ ಇಡ್ಲಿ ರೆಡಿ ಆಗಿಬಿಡ್ತಾವೆ. ಹೋಟೆಲ್ ಸ್ಟೈಲ್ನೊಳಗೆ ಈ ಇಡ್ಲಿ ರೆಡಿ ಆಗ್ಯಾವು. ಸೂಪರ್ ಟೇಸ್ಟಿ ಆದಂಥ ಇಡ್ಲಿ. ಇವನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾನೆ ನಿಮಗೆ. ಎಷ್ಟು ಸ್ಮೂತಾಗ್ಯಾವ ಅನ್ನೋದು ತೋರಿಸ್ತಾನೆ ಕಟ್ ಮಾಡಿ. ನೋಡಿರಿ, ಪ್ಲೇಟಿಗೆ ಹಾಕಿಟ್ಕೊಂಡೇನೆ ಈಗ ನಾನು. ಈ ಇಡ್ಲಿ ಒಂದು ಕಟ್ ಮಾಡಿ ತೋರಿಸ್ತಾನೆ ನೋಡ್ರಿ, ಏನು ಸೂಪರ್ ಆಗ್ಯಾವ ಅಂದ್ರೆ ಸಾಫ್ಟಾಗ್ಯಾವ, ಮೃದುವಾಗಿ ಹೂವಿನಷ್ಟು ಹಗುರು ಬಂದಾವು ನೋಡ್ರಿ. ಈ ಥರ ಆಗ್ಬೇಕು ಇಡ್ಲಿ. ನೋಡ್ರಿ, ಎಷ್ಟು ಸ್ಮೂತ್ ಅದಾವ ನೋಡ್ರಿ. ಈ ಹೂವಿನಂಥ ಇಡ್ಲಿ ಮೇಲೆ ಟೇಸ್ಟಿಯಾದಂಥ ಸಾಂಬಾರು, ರುಚಿಕರವಾದಂಥ ಚಟ್ನಿ ಇದ್ರೆ ನಾಲ್ಕು ತಿನ್ನಲ್ಲಿ ಎಂಟು ತಿಂತಾರೆ ನೋಡ್ರಿ. ಈ ಇಡ್ಲಿ ಮೇಲೆ ಚಟ್ ಇದನ್ನು ಸಾರಿ ಸಾಂಬಾರನ್ನು ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ಒಂದೆರಡು ಬೇಕು ಅನ್ನಿಸ್ತತೆ. ಅಷ್ಟೊಂದು ರುಚಿಕರವಾದಂಥ ಇಡ್ಲಿ, ಸಾಂಬಾರು, ಚಟ್ನಿ ರೆಡಿ ಆಗೈತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ ರೀ.